Hi hello, welcome back to my YouTube channel. ನನ್ನ ಇನ್ನೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ನನ್ನ ಇನ್ನೊಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನಿವತ್ತು ನನ್ನ ವಿಡಿಯೋ ಮುಖಾಂತರ ಒಂದು ನಮ್ಮ ಕಲಬುರ್ಗಿಯಲ್ಲಿ ನಮ್ಮ ಯಾತ್ರೆ ಅಂತ ಹೇಳ್ಬಿಟ್ಟು ಒಂದು ಆಟೋದ ಒಂದು ಸರ್ವಿಸ್ ಸ್ಟಾರ್ಟ್ ಆಗಿದೆ. ಸೊ ಅದನ್ನೆಲ್ಲ ನಾನು ನಿಮ್ಮೆಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಸ್ವಲ್ಪ ಜನಕ್ಕೆ ಗೊತ್ತಾಗಿದೆ, ಇನ್ನೂ ಸ್ವಲ್ಪ ಜನರಿಗೆ ಗೊತ್ತಾಗ್ತಾ ಇದೆ. ನನ್ನ ವಿಡಿಯೋ ಮುಖಾಂತರ ಇನ್ನೂ ಸ್ವಲ್ಪ ಜನರಿಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋದಿಂದ ಹೆಲ್ಪ್ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಅದೇ ಥರ ಸೊ ವಯಸ್ಸಾದವ್ರಿಗೆ, ಆಟೋ ಯಾರು ಚಾಲಕರು, ಡ್ರೈವರ್ಸ್ ಏನಿದ್ದಾರೆ ನೋಡ್ರಿ ಅವರಿಗೆ, ಆಮೇಲೆ ತುಂಬ ಜನ ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡಿರ್ತಾರೆ. ಬಟ್ ಅಲ್ಲಿ ತನಕ ಹೋಗ್ಬಿಟ್ಟು ಆಟೋ ಎಲ್ಲಿ ಹುಡ್ಕೋದು ಬಿಡಪ್ಪ ಹಾಗೆ ಹಿಂಗೆ ಅಂದ್ಕೊಂಡು ಮನೇಲೇ ಇರ್ತಾರಲ್ಲ ಅಂಥವ್ರಿಗೆ, ಆಮೇಲೆ ಸ್ವಲ್ಪ ತುಂಬ ದೂರ gulbargaದಲ್ಲೇ ಸರೌಂಡಿಂಗ್ ಎಷ್ಟಾದರೂ ದೂರ ಇರ್ಬೋದು, ನಾವು ಇದ್ದಂತಹ ಒಂದು ಸ್ಥಳದಿಂದನೇ ನಾವು ಆ ಒಂದು ಆ್ಯಪಲ್ಲಿ ನಾವು ಆಟೋನ ಬುಕ್ ಮಾಡಿದರೆ ನಾವು ಇದ್ದಂಥ ಒಂದು ಸ್ಥಳದಿಂದನೇ ಬಂದು ನಾವು ಎಲ್ಲಿಗೆ ತಲುಪಬೇಕೋ ಅಲ್ಲಿಗೆ ನಮ್ಮ ಒಂದು ಯಾತ್ರಿ ಒಂದು ಆಟೋ ಏನಿದೆ ನೋಡಿ ಸೇಫಾಗಿ ಮುಟ್ಟಿಸುತ್ತೆ. ಸೊ ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ ಪ್ಲೇಸ್ಟೋರ್ಗೆ ಹೋಗಿ namma yathri ಅಂತ ಹೇಳ್ಬಿಟ್ಟು ಒಂದು ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡ್ರೆ ಸಾಕು. ಆಮೇಲೆ ಅದೇನೇನು ಮುಂದ್ಗಡೆ ಇರುತ್ತೋ ಅದನ್ನೆಲ್ಲ ಫಿಲ್ ಮಾಡಿ ಅಲೋ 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 ಅಂತ ಕೊಟ್ಟರೆ ಸಾಕು. ನಾವು ಯಾವಾಗ ಬೇಕೋ ಆವಾಗ ಆರಾಮ್ಸೆ ಈ ಒಂದು namma yathri ಅನ್ನೋ ಒಂದು ಆಟೋ ಸರ್ವಿಸ್ನ ನಾವು ಯೂಸ್ ಮಾಡ್ಕೊಳ್ಬೋದು ಅಂತ. ಅದಕ್ಕೆ ನಾವೇನು ಮಾಡಬೇಕು, ನಮ್ಮ ಹತ್ರ ಏನಿರಬೇಕಂದ್ರೆ ಮೇನಾಗಿ ಫಸ್ಟು ನಮ್ಮ ಹತ್ರ ಮೊಬೈಲ್ ಇರಬೇಕು. ಮೊಬೈಲಲ್ಲಿ namma yathri app ಇರಬೇಕು, ಅದರಲ್ಲಿ ನಾವು ರಿಜಿಸ್ಟರ್ ಆಗಿರಬೇಕು. ಆಯಿತು ಅಷ್ಟೇ. ಮುಂದೆ ಏನು ಮಾಡಬೇಕು ಅದು ನಿಮಗೆ ಗೊತ್ತಾಗುತ್ತೆ. ಸೊ ಇದಾಗಿತ್ತು ನನ್ನ ಈ ಒಂದು ದಿನದ ವ್ಲಾಗ್. I hope ನೀವೆಲ್ಲರಿಗೂ ನನ್ನ ಈ ಒಂದು ಚಿಕ್ಕ ಒಂದು ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನನ್ನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ. ಇನ್ನೊಂದು ವೀಡಿಯೋ ಮುಖಾಂತರ ನಾನು ಎಲ್ಲರಿಗೂ ಸಿಗ್ತೀನಿ. ಅಲ್ಲಿಯವರು take care, bye, love you all.